ಪ್ರಿಯ ವೀಕ್ಷಕರೇ ನಮಸ್ಕಾರ, ನ್ಯೂಸ್ 3ಗೆ ಸ್ವಾಗತ. 2013-14ರಲ್ಲಿ 22 ಲಕ್ಷ ವೆಚ್ಚದ JCB ಯಂತ್ರ, 2021-22ರಲ್ಲಿ 12 ಲಕ್ಷ ವೆಚ್ಚದ ಪ್ಲಾಸ್ಟಿಕ್ ಕಂಪ್ರೆಸ್ ಮಷಿನ್, 2022-23ರಲ್ಲಿ ಕಸ ವಿಲೇವಾರಿ ಶೆಡ್ 80 ಲಕ್ಷ ರೂಪಾಯಿ ವೆಚ್ಚ, 2020-21ರಲ್ಲಿ ಲಿಚಿಟ್ ಟ್ಯಾಂಕ್ 15 ಲಕ್ಷ ವೆಚ್ಚ, ಪೌರಕಾರ್ಮಿಕರ ವಸತಿ ಗೃಹ 14 ಲಕ್ಷ ರೂಪಾಯಿ ವೆಚ್ಚ. ಕೊಡಗಿನಲ್ಲಿ ಈ ಅತಿ ಹೆಚ್ಚು ಹಣವನ್ನು ಯಾವುದಕ್ಕೆ ವೆಚ್ಚ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಈಗ ನಿಮಗೆ ಸಿಕ್ಕಿರಬಹುದು. ಆದರೆ ಇದೆಲ್ಲ ಏನಕ್ಕೆ ಅನ್ನುವಂಥ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇದೆ, ಹೌದಲ್ವಾ? ಇದಕ್ಕೆ ಕಾರಣ ಇಷ್ಟೇ, ವೈಜ್ಞಾನಿಕ ಕಸ ವಿಲೇವಾರಿ ಘಟಕ ಇದೆಯಲ್ಲ, ಅದು ವಿರಾಜಪೇಟೆಯ ಅತಿದೊಡ್ಡ ಕಸ ವಿಲೇವಾರಿ ಘಟಕ. ಅಂದರೆ ಕೊಡಗಿನಲ್ಲಿ ಅತಿ ಹೆಚ್ಚು ವಿಸ್ತೀರ್ಣ ಹೊಂದಿರುವಂಥ ಕಸ ವಿಲೇವಾರಿ ಘಟಕವನ್ನು ಹೊಂದಿರುವ ಏಕೈಕ ಪುರಸಭೆ ಅಂದರೆ ಅದು ವಿರಾಜಪೇಟೆ. ಆದರೆ ಈ ಎಲ್ಲ ಸೌಲಭ್ಯಗಳನ್ನು ಈಗ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಇಲ್ಲಿ ದುರ್ಬಳಕೆ ಅನ್ನುವಂಥ ಪದವನ್ನು ಬಳಸೋದಕ್ಕಿಂತಲೂ ಹೆಚ್ಚಾಗಿ ಇಲ್ಲಿ ಬಳಕೆಯನ್ನು ಮಾಡದೆ ತುಕ್ಕು ಹಿಡಿಯಲು ಬಿಡಲಾಗ್ತಾ ಇದೆ ಅಂತ ಹೇಳಿದ್ರೇ ಸೂಕ್ತ. ಯಾಕಂದರೆ ಎಲ್ಲೆಂದರಲ್ಲಿ ಕಸ ಹರಿದುಕೊಂಡಿದ್ದು ಮುಂದಿನ ಬೇಸಿಗೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಾಂಕ್ರಾಮಿಕ ರೋಗದ ಭೀತಿ ಒಂದು ಕಡೆ ಕಾಡ್ತಾ ಇದ್ರೆ, ಇಂಥ ಅತ್ಯಾಧುನಿಕ ಒಂದಷ್ಟು ವ್ಯವಸ್ಥೆಗಳನ್ನು ಹೊಂದಿದ್ರೂ ಕೂಡ ಇದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳದಿರುವುದರ ಬಗ್ಗೆಯೂ ಕೂಡ ಈಗ ಪುರಸಭೆಯ ವಿರುದ್ಧ ನಾಗರಿಕರಿಗೆ ಹೆಚ್ಚಿನ ಆಕ್ರೋಶ ಉಂಟಾಗೋದಕ್ಕೆ ಕಾರಣವಾಗಿದೆ. ಹಿಂದೆ ಕಸ ವಿಲೇವಾರಿ ಘಟಕದಲ್ಲಿ ಗುಂಡಿ ತೆಗೆದು ಅದರಲ್ಲಿ ಕಸ ವಿಲೇವಾರಿ ಮಾಡಿ ಅದನ್ನು ಮುಚ್ಚುವ ವ್ಯವಸ್ಥೆ ಇತ್ತು. ಆದರೆ ನೀರಿನ ಮೂಲಗಳು ಕಲುಷಿತಗೊಳ್ಳುವ ಆತಂಕ ಆ ಸಂದರ್ಭದಲ್ಲಿ ಮೂಡ್ತಾ ಇತ್ತು. ಇನ್ನೊಂದೆಡೆ ಸುಮಾರು 22 ಲಕ್ಷ ವೆಚ್ಚದ JCB ಯಂತ್ರ ಇದೇ ತ್ಯಾಜ್ಯ ಘಟಕದಲ್ಲಿ ತುಕ್ಕು ಹಿಡಿತಾ ಇದೆ. ಇದೇ ರೀತಿ ಸುಮಾರು 12 ಲಕ್ಷ ವೆಚ್ಚದ ಖರೀದಿಸಿರುವಂತಹ ಪ್ಲಾಸ್ಟಿಕ್ ಕಂಪ್ರೆಸ್ ಮಷಿನ್ ಏನಿದೆ ಅದು ಕಸದ ರಾಶಿಗಳ ಮಧ್ಯೆ ತುಕ್ಕು ಹಿಡಿತಾ ಇದೆ. ಪಕ್ಕದಲ್ಲಿ ನಿರ್ಮಿಸಿರುವಂತಹ ಸುಮಾರು 80 ಲಕ್ಷ ವೆಚ್ಚದ ಶೆಡ್ ಪಾಳು ಬಿದ್ದಿದೆ. ಸುಮಾರು 12 ಲಕ್ಷ ವೆಚ್ಚದಲ್ಲಿ ಲಿಚಿಟ್ ಟ್ಯಾಂಕ್ ಇಲ್ಲಿ ಇದೆಯೋ ಅಥವಾ ಗೊತ್ತಿಲ್ವೋ ಅನ್ನುವಂಥ ರೀತಿಯಲ್ಲಿ ಒಂದು ರೀತಿ ಕಾಣದೇ ಇರುವ ರೀತಿಯಲ್ಲಿ ಕಸದ ಮಧ್ಯೆ ಮರೆಯಾಗ್ತಾ ಇದೆ. ಸುಮಾರು 15 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರುವಂಥ ಪೌರ ಕಾರ್ಮಿಕರ ವಸತಿ ಗೃಹ ಇದೆಯಲ್ಲ, ಇದು ಕೇವಲ ಹೆಸರಿಗೆ ಮಾತ್ರ ಇಲ್ಲಿ ನಿರ್ಮಾಣಗೊಂಡಿದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ದೂರದೃಷ್ಟಿ ಇಲ್ಲದೆ, ಅಭಿವೃದ್ಧಿಯ ಬಗ್ಗೆ ಒಂದಷ್ಟು ಸರಿಯಾದ ರೀತಿಯಾದಂಥ ಜವಾಬ್ದಾರಿಯನ್ನು ವಹಿಸದೆ, ಇಲ್ಲಿ ಕಸ ವಿಲೇವಾರಿ ಘಟಕವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದೆ, ಇಲ್ಲಿ ಹಲವು ಯಂತ್ರಗಳು ತುಕ್ಕು ಹಿಡಿತಾ ಇದ್ದರೂ ಈ ಕಡೆ ಈ ಕಸ ವಿಲೇವಾರಿ ಘಟಕದ ಕಡೆ ತಿರುಗಿ ನೋಡದೆ ಪುರಸಭೆಯ ಅಧಿಕಾರಿಗಳ ಈ ನಿರ್ಲಕ್ಷ್ಯ ಧೋರಣೆ ಮುಂದೊಂದು ದಿನ ವಿರಾಜಪೇಟೆಗೆ ಕಸ ವಿಲೇವಾರಿ ಘಟಕದ ಸುದ್ದಿ ರಾಜ್ಯ ಮಟ್ಟದಲ್ಲೂ ಸುದ್ದಿಯಾಗಿ ವಿರಾಜಪೇಟೆಗೆ ಕೆಟ್ಟ ಹೆಸರು ತರುವ ಅಥವಾ ಕೆಟ್ಟ ಹೆಸರು ಬರುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಸಂಬಂಧಪಟ್ಟಂಥ ರಾಜಕೀಯ ನಾಯಕರು, ಪುರಸಭೆ ಮುಖ್ಯಾಧಿಕಾರಿಗಳು, ಪುರಸಭೆ ಸದಸ್ಯರು ಕೂಡಲೇ ವಿರಾಜಪೇಟೆಯ ಕಸ ವಿಲೇವಾರಿ ಘಟಕದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಿದೆ. ಕೇವಲ ಅಷ್ಟು ಮಾತ್ರವಲ್ಲದೆ ಈ ಯಂತ್ರಗಳು ಇಷ್ಟರ ಮಟ್ಟಿಗೆ ತುಕ್ಕು ಹಿಡಿಯುವ ಮಟ್ಟಿಗೆ ಹಾಳಾಗೋದಕ್ಕೆ ಕಾರಣ ಯಾರು ಮತ್ತು ಅವರ ವಿರುದ್ಧ ಸೂಕ್ತ ರೀತಿಯ ಕ್ರಮವನ್ನು ತೆಗೆದುಕೊಳ್ಬೇಕು ಅಥವಾ ಅವರನ್ನು ಅಧಿಕಾರದಿಂದಲೇ ವಜಾಗೊಳಿಸಬೇಕು ಅನ್ನುವಂಥ ಮಾತುಗಳು ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ಅಧಿಕಾರಿಗಳ ಸೋಂಬೇರಿತನ ಮತ್ತು ಶತ ಜಾಣ ಕುರುಡುತನ ಇದೆಲ್ಲವೂ ಕೂಡ ಈಗ ಅತ್ಯಾಧುನಿಕ ಯಂತ್ರಗಳು, ಸಲಕರಣೆಗಳು ಹಾಗೆ ಪೌರಕಾರ್ಮಿಕ ವಸತಿ ಗೃಹಗಳು ತುಕ್ಕು ಹಿಡಿದು ಹಾಳಾಗೋದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಾದರೂ ಪುರಸಭೆಯ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರ, ಜನಪ್ರತಿನಿಧಿಗಳು ಈ ಬಗ್ಗೆ ಎಚ್ಚೆತ್ತುಕೊಂಡು ಜನಸಾಮಾನ್ಯರಿಗಾಗಿಯೇ ನಿರ್ಮಿಸಿರುವಂಥ ಈ ಕಸ ವಿಲೇವಾರಿ ಘಟಕ ಏನಿದೆ, ಅಂದರೆ ಇಡೀ ನಗರದ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ನಿರ್ಮಿಸಿರುವಂಥ ಈ ಕಸ ವಿಲೇವಾರಿ ಘಟಕ ಏನಿದೆ ಇದನ್ನು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ಹಾಗೆ ನೋಡ್ಕೊಳ್ತಾರ ಅನ್ನೋಂಥದ್ದನ್ನ ಕಾದು ನೋಡಬೇಕಾಗಿದೆ. ವಿಶೇಷ ವರದಿ ಶಶಿ ಅಚ್ಚಪ್ಪ, ವಿರಾಜಪೇಟೆ.
JCB ನೀವು ಫೋಟೋ ತೆಗೆದ್ಮೇಲೆ ಹೋಯ್ತಲ್ಲ.